ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಸ್ ವೀಕ್ಷಕರೇ, valmikinigama ಕೇಸ್ ಈಗ ಗಂಭೀರ ಸ್ವರೂಪಕ್ಕೆ ಹೋಗ್ತಾ ಇದೆ. ಸಿದ್ದರಾಮಯ್ಯನವರು ಸಿಡಿದೆದ್ದಿದ್ದಾರೆ ಕೇಂದ್ರದ ವಿರುದ್ಧ. ದ್ವೇಷಪೂರಿತವಾದಂತಹ ರಾಜಕಾರಣಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಮತ್ತದೇ ಆರ್ ಸಿ ಬಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಬೇರೆ ವಿಚಾರ ಎಲ್ಲ ಪ್ರಶ್ನೆ ಮಾಡಿ, ಹಿಂದೆ ಆಕ್ಸಿಜನ್ ದುರಂತ ಆಯಿತು, ಅಲ್ಲಿ ಕಾಲ್ತುಳಿತ ಆಯಿತು ಕುಂಭಮೇಳದಲ್ಲಿ ಅಂತ ಆ ವಿಚಾರದಲ್ಲೂ ವಾಗ್ದಾಳಿ ನಡೆಸಿ, ಇಲ್ಲೂ ಕೂಡ ಬಿಜೆಪಿ ದ್ವೇಷಪೂರಿತವಾಗಿ ಈ ರೀತಿ ವರ್ತಿಸ್ತಾ ಇದೆ, ಟಾರ್ಗೆಟ್ ಮಾಡ್ತಿದೆ ನಮ್ಮ ಸರ್ಕಾರವನ್ನ ಅಂತ ಮುಗಿಬೀಳ್ತಿದ್ದಾರೆ ಕಾಂಗ್ರೆಸ್ಸಿನ ನಾಯಕರು. ಇದರ ನಡುವೆ ಇಡಿಗೆ ಸ್ಫೋಟಕ ಸಾಕ್ಷಿಗಳು ಸಿಕ್ಕಿರೋದು. ಹಾಗಾದ್ರೆ valmikinigama ಕೇಸಲ್ಲಿ ಇಡಿ ಮತ್ತೊಂದು ಬಿಗ್ ಸ್ಟೆಪ್ ಇಡೋದಕ್ಕೆ ಕಾರಣವಾದ ಸಾಕ್ಷಿ ಯಾವ್ಯಾವ್ದು? ಮೊಬೈಲ್ ಅಲ್ಲಿ ಸಿಕ್ಕಂತಹ ಅದೊಂದು ಫೋಟೋ, ಯಾರ್ಯಾರಿಗೆ ರವಾನೆಯಾಗಿತ್ತು ಆ ಫೋಟೋ, ಎಲ್ಲೆಲ್ಲಿಗೆ ಟ್ರಾನ್ಸಾಕ್ಷನ್ ಆಗಿತ್ತು ವಿತ್ ನಂಬರ್ಸು. ನೀವು ಬೆಚ್ಚ ಬೀಳ್ತೀರಾ ಈ ನಂಬರ್ಸ್ ನೋಡಿದ್ರೆ. ಅಂತಹ ವಿಚಾರಗಳು ಈಗ ಇಡಿಗೆ ಸಿಕ್ಕಿದೆ ಅನ್ನೋದು ಬಠ ಬಯಲಾಗ್ತಿರೋದು. ಏನೇನ್ ಸಿಕ್ಕಿದೆ, ಯಾಕೀಗ ಬಳ್ಳಾರಿಯ ಎಲ್ಲ ಶಾಸಕರನ್ನೂ ಕೂಡ ಗ್ರಿಲ್ ಮಾಡ್ತಿರೋದು ಇಡಿ? ಬಳ್ಳಾರಿ ಸಂಸದ ತುಕಾರಾಮ್ ಇಡಿ ವಶಕ್ಕೆ ಪಡೆಯೋದು ಬಹುತೇಕ ಖಚಿತ ಅನ್ನುವ ಸುದ್ದಿ ಕೂಡ ಸದ್ದು ಮಾಡ್ತಾ ಇದೆ. ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಬೆಳ್ಳಂ ಬೆಳಗ್ಗೆ ಎಲ್ಲ ನಿದ್ದೆ ಮಂಪರಲ್ಲಿದ್ದವರು ಬೆಚ್ಚ ಬೀಳ್ತಾರೆ, ಬೆವರೋಕ್ ಶುರು ಆಗ್ತಾರೆ. ಯಾಕಂದ್ರೆ ನಾಲ್ವರ ಮನೆ ಮೇಲೆ ರೇಡ್ ಆಗತ್ತೆ. ಅಲ್ಲಿನ ಶಾಸಕರು ಸೇರಿದಂತೆ ಬಳ್ಳಾರಿಯ ಸಂಸದರಿಗೆ ಸಂಬಂಧಪಟ್ಟಂತಹ ಜಾಗಗಳಲ್ಲಿ ರೇಡ್ ಆಗಿದೆ. ಬೆಂಗಳೂರಲ್ಲೂ ಕೂಡ ರೇಡ್ ಆಗಿದೆ. ನಾಗೇಂದ್ರ ಅವ್ರಿಗೆ ಶಾಕ್ ಕೊಟ್ಟಿದ್ದಾರೆ, ನಾಗೇಂದ್ರ ಪಿ ಎ Govardhan ಗೆ ಶಾಕ್ ಕೊಟ್ಟಿದ್ದಾರೆ. ಇಡಿ ಹಾಗಾದ್ರೆ ಏನನ್ನ ವಶಪಡಿಸ್ಕೊಂಡಿದೆ? ಮೊಬೈಲ್ ಅಲ್ಲಿದ್ದ ಫೋಟೋ, ಮೊಬೈಲ್ ಅಲ್ಲಿದ್ದ ಸಾಕ್ಷಿ, ಎಲ್ಲೆಲ್ಲಿಗೆ ಕಳಿಸಿಕೊಡ್ಲಾಗಿದೆ, ಎಷ್ಟೆಷ್ಟು ಅನ್ನುವಂಥ ಪಕ್ಕಾ ಇನ್ಫಾರ್ಮೇಶನ್ ಜೊತೆಗೆ ಇಡಿ ಅಖಾಡಕ್ಕೆ ಧುಮುಕಿರೋದು. ಇಲ್ಲವಾಗಿದ್ದಲ್ಲಿ ನಾಗೇಂದ್ರ ಅರೆಸ್ಟ್ ಆಯ್ತು, ವಿಚಾರಣೆ ಆಯ್ತು, ಎಲ್ಲ ಆಯ್ತು. ಅದಾದ್ಮೇಲೆ ಇಷ್ಟು ದಿನ ಆದ್ಮೇಲೆ ಈ ಎಂ ಎಲ್ ಎಗಳ ಮನೆ ಮೇಲೆ, ಎಂ ಪಿ ಮನೆ ಮೇಲೆ ರೇಡ್ ಆಗಿದೆ ಅಂದ್ರೆ ಏನಕ್ಕೆ ಅಂದ್ರೆ ಪಕ್ಕಾ ಸಾಕ್ಷಿ ಕಲೆ ಹಾಕೊಂಡು ಆಳ ಅಗಲವನ್ನು ಅಗದು ಆಮೇಲೆ ಅಖಾಡಕ್ಕಿಳಿದಿದೆ ಇಡಿ. ಇಡಿ ಆಪರೇಷನ್ ಸ್ಟೈಲೇ ಹಂಗೆ, ಯಾವುದೇ ದಾಖಲೆ ಸಾಕ್ಷಿ ಇಲ್ಲದೆ ಅಖಾಡಕ್ಕೆ ಧುಮುಕಲ್ಲ. ಸೊ ಈಗ ತುಕಾರಾಮ್ ಅವ್ರನ್ನ ಅರೆಸ್ಟ್ ಮಾಡೋದು, ಇಡಿ ವಶಕ್ಕೆ ಪಡೆಯೋದು ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಏನು ಹಾಗಾದ್ರೆ ಆ ಫೋಟೋ ಏನದು ಅಂತ ಕೇಳಿದ್ರೆ ದೃಶ್ಯವನ್ನು ಕೂಡ ಇಡ್ತೀವಿ ನೋಡಿ. ಏನೀಗ ಸದ್ಯ ಓಡಾಡ್ತಿರೋದು ಅಂತ ಕೇಳಿದ್ರೆ, ಇಡಿಗೆ ಇಪ್ಪತ್ತೊಂದು ಕೋಟಿ ಹಣವನ್ನು ಶೇಖರಿಸಿದ್ದ ಫೋಟೋ ಕೂಡ ಲಭ್ಯವಾಗಿದೆ. ಹವಾಲಾ ವರ್ಗಾವಣೆಯನ್ನ ನಾಗೇಂದ್ರ ಪಿ ಎ Govardhan ಮಾಡಿದ್ದ ಅನ್ನುವಂಥ ವಿಚಾರ ಸದ್ದು ಮಾಡ್ತಿದೆ. ಗಂಭೀರವಾದಂತಹ ಆರೋಪ ಕೇಳಿ ಬರ್ತಿದೆ. ಮತ್ತು ಆ ಫೋಟೋಗಳು ಇಪ್ಪತ್ತು ರೂಪಾಯಿ ನೋಟು ಆ ಹವಾಲಾ ಏನು ಸಿಂಬಲ್ ಆಗಿ ಒಂದು ಬಳಕೆ ಮಾಡಿದ್ದು. ಅದನ್ನ ಬಳಸ್ಕೊಂಡು ಆ ಇಪ್ಪತ್ತು ರೂಪಾಯಿ ನೋಟನ್ನ ಬಳಸ್ಕೊಂಡು ಈ ಹವಾಲ ವರ್ಗಾವಣೆಯನ್ನ ಮಾಡಿದ್ದಾನೆ ಅಂತ ಅನ್ನೋದು ಗೊತ್ತಾಗ್ತದೆ. ಇಪ್ಪತ್ತು ಕೋಟಿ ಕಂತೆ ಕಂತೆ ಹಣದ ನೋಟಿಂದ ಹಿಡಿದು ಡಿಜಿಟಲ್ ಸಾಕ್ಷ್ಯದ ತನಕನೂ ಇಡಿ ವಶಪಡಿಸ್ಕೊಂಡಿದೆ ಅಂತ ಹೇಳಲಾಗ್ತಿರೋದು. ಎಲ್ಲೆಲ್ಲಿಗೆ ಎಷ್ಟೆಷ್ಟು ದುಡ್ಡು ಹೋಗಿತ್ತು ನೋಡಿ, ಪಕ್ಕಾ ನಂಬರ್ಸ್ ಕೂಡ ಔಟ್ ಆಗ್ತಿರೋದು. ಬಳ್ಳಾರಿ ನಗರ ಕ್ಷೇತ್ರಕ್ಕೆ ಮೂರು ಕೋಟಿ ಅರವತ್ತು ಲಕ್ಷವನ್ನ ಹಂಚಿದ್ರಂತೆ, ಒಂದೊಂದು ಬೂತ್ಗೆ ಹದಿನೈದು ಲಕ್ಷದ ಲೆಕ್ಕಾಚಾರದಲ್ಲಿ. ಎಷ್ಟು? ಬಳ್ಳಾರಿ ನಗರ ಕ್ಷೇತ್ರದಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ ಅಂತ ಕೇಳಿ ಬರ್ತಿರೋದು. ಬಳ್ಳಾರಿ ಗ್ರಾಮಾಂತರಕ್ಕೆ ಐದು ಕೋಟಿಯನ್ನ ಹಂಚಿದ್ರಂತೆ, ಪ್ರತಿ ಬೂತ್ಗೆ ಇಪ್ಪತ್ತ್ ಮೂರು ಲಕ್ಷದಂತೆ. ಮತ್ತೊಂದ್ ಕಡೆ kampli ಕ್ಷೇತ್ರದಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷ ಸರಬರಾಜು ಆಗಿತ್ತಂತೆ, ಒಂದೊಂದು ಬೂತ್ಗೆ ಹದಿನೆಂಟು ಲಕ್ಷದಂತೆ. ಬಳ್ಳಾರಿ ನಾಲ್ಕು ಕ್ಷೇತ್ರಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಿದೆ. ಯಾಕಂದ್ರೆ ಗೆಲ್ಲುವಂತಹ ಸಾಧ್ಯತೆ ತಮಗೆ ಎಲ್ಲಿದೆಯೋ ಅಲ್ಲಿ. ಕೂಡ್ಲಿಗಿಯಲ್ಲಿ ಮೂರು ಕೋಟಿ, ಪ್ರತಿ ಬೂತ್ಗೆ ಹದಿನೈದು ಲಕ್ಷದಂತೆ, ಒಟ್ಟು ತಲೆಗೆ ಇನ್ನೂರು ರೂಪಾಯಿ ಅಂತೆ ಹಂಚಲಾಗಿತ್ತು ಅಂತ ಕೂಡ ಇಡಿ ಪಕ್ಕಾ ಸಾಕ್ಷಿಯನ್ನ ಹಿಡಿದು ಎಳೆದಿದೆಯಂತೆ. ಯಾವ ಕ್ಷೇತ್ರಕ್ಕೆ ಯಾವ ಬೂತ್ಗೆ ಒಬ್ಬೊಬ್ಬನ ತಲೆಗೆ ಎಷ್ಟು ಹಣ ಹೋಗಿದೆ ಅನ್ನೋ ತನಕ ಇಡಿ ಈಗ ದಾಖಲೆಯನ್ನ ಕಲೆ ಹಾಕಿದೆ ಅಂತ ಹೇಳಲಾಗ್ತಿದೆ. ಮತ್ತು ಮೊಬೈಲ್ ಸಾಕ್ಷಿಗಳನ್ನು ಕೂಡ ಅವ್ರ ಪ್ರಕಾರ ಅವ್ರು ಅಳಿಸಿ ಹಾಕಿರ್ತಾರೆ, ಡಿಲೀಟ್ ಮಾಡಿರ್ತಾರೆ, ಬಟ್ ನಾಶಪಡಿಸೋದಕ್ಕಾಗಿರಲ್ಲ, ಅಷ್ಟು ಯೋಚನೆ ಮಾಡಿದ್ರೋ ಇಲ್ವೋ, ಆ ಮೊಬೈಲ್ ಸಾಕ್ಷಿಗಳನ್ನು ಕೂಡ ರಿಟ್ರೀವ್ ಮಾಡಿ ಇಡಿ ಈಗ ಶಾಕ್ ಕೊಟ್ಟಿರೋದು. ಇಡಿ ಇಷ್ಟೆಲ್ಲ ಸಾಕ್ಷಿಯನ್ನ ಪಕ್ಕಾ ಮಾಡಿಕೊಂಡ ಮೇಲೆ ಡೈರಿ ಸಿಕ್ಕಿತ್ತು, ಆ ಡೈರಿಯಲ್ಲಿ ಹಲವಾರು ಅಂಶಗಳು, ಚೀಟಿ ಸಿಕ್ಕಿತ್ತು, ಚೀಟಿಯಲ್ಲಿ ಮಹತ್ವದ ವಿಚಾರಗಳು ಮತ್ತು ಮೊಬೈಲ್ ಸಾಕ್ಷಿ, ಮೊಬೈಲ್ ಮೂಲಕ ಕಮ್ಯುನಿಕೇಶನ್ ನಡೆದಿರೋದು ಎಲ್ಲ ಪತ್ತೆ ಹಚ್ಚಿ ಕ್ಷೇತ್ರವಾರು ದುಡ್ಡು ಹಂಚಿಕೆ ಡೀಟೇಲ್ಸ್ ಅನ್ನು ಇಡಿ ತೆಗೆದಿದೆಯಂತೆ. ಹಾಗಾಗಿ ಈಗ ಆ ಹಣದಿಂದ ಗೆದ್ದಿದ್ದಾರೆ ಅಂತ ಹೇಳಲಾಗ್ತಿರೋದು ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, kampli ಮತ್ತು ಕೂಡ್ಲಿಗಿಯವರು ಆರೋಪ. ಮತ್ತು ಇಡಿ ಅದಕ್ಕೆ ತಕ್ಕಂತೆ ಈಗ ಎಲ್ಲ ಸಾಕ್ಷಿಗಳನ್ನ ಹಿಡ್ಕೊಂಡು ಬರ್ತಿದೆ ಒಂದೊಂದೇ. ಇವ್ರ ಮೇಲೇನೆ ಯಾಕೆ ದಾಳಿ ಮಾಡಿದೆ ಅಂದ್ರೆ ಇದಕ್ಕೆ ಈ ನಾಲ್ಕು ಕ್ಷೇತ್ರಗಳಲ್ಲಿ ಇಷ್ಟಿಷ್ಟು ಕೆಲಸ ಆಗಿದೆ. ಸೊ ಈ ಹಣದ ಮೂಲಕ ಎಂ ಪಿ ಎಲೆಕ್ಷನ್ ಗೆದ್ರ ತುಕಾರಾಮ್ ಅವರು. ತುಕಾರಾಮ್ ಅವ್ರಿಗೀಗ ಒಬ್ಬೊಬ್ಬ ಎಂ ಎಲ್ ಎನು ಕೂರಿಸ್ಕೊಂಡು ಎಂ ಪಿ ಕೂರಿಸ್ಕೊಂಡು ಎಲ್ಲರಿಗೂ ಒಂದೇ ಪ್ರಶ್ನೆ ಕೇಳ್ತಿದ್ದಾರಂತೆ, ಇಪ್ಪತ್ತೊಂದು ಇಪ್ಪತ್ತೊಂದು ಪ್ರಶ್ನೆ. ಆ ಪ್ರಶ್ನೆಗೆ ಎಲ್ಲೆಲ್ಲಿ ಏನೇನು ಉತ್ತರ ಬರುತ್ತೆ ಅಂತ ನೋಡ್ತಾರೆ. ಒಬ್ಬೊಬ್ರು ಒಂದೊಂದು ಹೇಳಿದ್ರೆ ಅಲ್ಲೂ ತಗ್ಲಾಕೊಳ್ತಾರೆ. ಮತ್ತೆ ಇವ್ರು ಸಾಕ್ಷಿ ಇಟ್ಕೊಂಡು ಆಮೇಲೆ ಪ್ರಶ್ನೆ ಕೇಳ್ತಿರೋದು. ಈಗ ಪೂರಕವಾದಂತಹ ಉತ್ತರ ಸಿಗದೆ ಹೋದ್ರೆ ನಮಗೆ ನೀವು ಸಹಕರಿಸ್ತಿಲ್ಲ ಅಂತ ಎನಿ ಟೈಮ್ ವಶಕ್ಕೆ ಪಡಿಬಹುದು. ಸದ್ದು ಕೇಳಿ ಬರ್ತಿರೋದು ತುಕಾರಾಮ್ ಅರೆಸ್ಟ್ ಮಾಡೋದು ಬಹುತೇಕ ಫಿಕ್ಸ್ ಅಂತ ಗೊತ್ತಾಗ್ಬೇಕು. ಇನ್ನಷ್ಟೇ ಅಧಿಕೃತವಾಗಿ ಗೊತ್ತಾಗ್ಬೇಕು. ತುಕಾರಾಮ್ ವಶಕ್ಕೆ ಪಡೆಯುವಂತ ಎಲ್ಲ ಪೂರಕ ಸಾಕ್ಷಿಗಳನ್ನ ತಗೊಂಡೇ ಬಂದಿದೆ ಇಡಿ ಅಂತಾನೆ ಸುದ್ದಿಗಳು ಬರ್ತಿರೋದು. ಎರಡು ಗಂಟೆಗಳಿಂದ ಈ ಎಲ್ಲ ಸಂಸದ ಶಾಸಕ ಭರತ್ ರೆಡ್ಡಿ, ಗಣೇಶ್, ಶ್ರೀನಿವಾಸ್ ಸೇರಿದಂತೆ ತುಕಾರಾಮ್ ಅವರನ್ನು ಒಳಗೊಂಡಂತೆ ನಿರಂತರ ಎರಡು ತಾಸುಗಳಿಂದ ಪ್ರಶ್ನೆಗಳ ಸುರಿಮಳೆ ಅವ್ರಿಗೆ.
ಹಣದ ಹಂಚಿಕೆ ಮತ್ತು ತಂತ್ರಗಾರಿಕೆ, ಎಲೆಕ್ಷನ್ ತಂತ್ರಗಾರಿಕೆ ಹೇಗೆ ಮಾಡಿದ್ರಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಒಂದೇ ಮಾದರಿ ಪ್ರಶ್ನೆನೇ ಎಲ್ಲರ ಮುಂದೆ ಇಟ್ಟು ಅರುವತ್ತು ಜನ ಅಧಿಕಾರಿಗಳು ಬೆವರಿಳಿಸ್ತಾ ಇದ್ದಾರೆ ಎಂ ಎಲ್ ಎ ಮತ್ತು ಎಂ ಪಿಗಳಿಗೆ. ಇಲ್ಲಿರೋದೇನು ಇಪ್ಪತ್ತೊಂದು ಇಪ್ಪತ್ತೈದು ಪಕ್ಕ ಲೆಕ್ಕ ಸಿಗಬೇಕು. ಒಟ್ಟಿನಲ್ಲಿ ಇಪ್ಪತ್ತೈದು ಕೋಟಿ ಒಳಗಡೆ ಹಣ ಲೋಕಸಭಾ ಚುನಾವಣೆಗೆ ಬಳಕೆಯಾಗಿದೆ. ಬರೀ ಬಳ್ಳಾರಿಯಲ್ಲ, ಬಳ್ಳಾರಿಯಲ್ಲಿ ಇಪ್ಪತ್ತ ಒಂದು ಇಪ್ಪತ್ತೆರಡು ಕೋಟಿ ಬೆಂಗಳೂರಿಗೆ ಬಂದಿದೆ, ತೆಲಂಗಾಣಕ್ಕೆ ಹೋಗಿದೆ ಅನ್ನುವಂಥ ಗಂಭೀರವಾದ ವಿಚಾರ ಇರೋದಲ್ವಾ. ಇಲ್ಲಿ ಐದು ಆರೋಪಿಗಳ ವಿರುದ್ಧ ದೋಷಾರೋಪ ಪಟ್ಟಿಯಾಗಿದೆ ಈಗಾಗಲೇ. ಹೈದರಾಬಾದ್ನಲ್ಲಿದ್ದ ಮಧ್ಯವರ್ತಿ ಸತ್ಯನಾರಾಯಣ್ ವರ್ಮಾ ಜೊತೆ ನಾಗೇಂದ್ರ ನೇರವಾದ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಿದ್ದು ಗೊತ್ತಾಗಿದೆ. ಮತ್ತು ಆ ಸತ್ಯನಾರಾಯಣ್ ವರ್ಮಾ ತನ್ನ ಜೀವ ಉಳಿಸ್ಕೊಳ್ಳೋಕೆ ಹಲವು ಸತ್ಯಗಳನ್ನ ಬಾಯಿ ಬಿಟ್ಟಿದ್ದಾನೆ ಅಂತಾನೂ ಹೇಳಲಾಗ್ತಿದೆ. ತನ್ನನ್ನು ವಶಕ್ಕೆ ಪಡಿಬೇಕು ಇಡಿ ಅಂತ ಬಾಯಿ ಬಡ್ಕೊಂಡು ಕೇಳ್ಕೊಳ್ತಿದ್ದ ಆತ, ತನಗೆ ಥ್ರೆಟ್ ಇದೆ, ತನ್ನ ಹತ್ರ ಇರೋದನ್ನೆಲ್ಲ ನಾಶಪಡಿಸ್ಕೊಡ್ತಾರೆ ಇವರು ಎಸ್ ಐ ಟಿ ಅವರು, ತನ್ನ ಮೊಬೈಲ್ ಅನ್ನ ವಾಪಸ್ ಕೊಡಿಸಿ ಇಂಥದ್ದೆಲ್ಲ ಹೇಳ್ತಿದ್ದ. ಎಸ್ ಐ ಟಿ ಮತ್ತು ಸರ್ಕಾರದ ಮೇಲೇನೆ ಆತ ಆರೋಪ ಮಾಡಿದ್ರಿಂದ ಹಿಡಿದು ನಾವು ಹೈಡ್ರಾಮಾಗಳನ್ನೆಲ್ಲ ನೋಡಿದ್ವಿ. ಆತ ಸತ್ಯನಾರಾಯಣ್ ವರ್ಮಾ ಭಯಂಕರ ಕಿಂಗ್ ಪಿನ್. ಇಂಥ ಆಟಗಳನ್ನ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರಾಜ ರಾಜಕಾರಣಿಗಳ ಜೊತೆ ಆಡಿದ್ದವ. ನಾಗೇಂದ್ರ ಅಣತಿಯಂತೆ ಈಗ ಸಂಪೂರ್ಣ ಹಣದ ವಹಿವಾಟು ನಡೆದಿದೆ ಅಂತ ಇಡಿ ತನಗೆ ಸಿಕ್ಕ ಸಾಕ್ಷಿಗಳ ಮೇಲೆ ಹೇಳಿತ್ತು. ಚಾರ್ಜ್ ಶೀಟ್ ಈಗ ಅಡಿಷನಲ್ ಆಗಿ ಮತ್ತಷ್ಟು ಸಲ್ಲಿಕೆ ಮಾಡಬಹುದು, ಈಗಾಗಲೇ ಆಗಿದೆ. ಇಪ್ಪತ್ತೊಂದು ಕೋಟಿ ಹಣವನ್ನ ಹೇಗೆ ಹೇಗೆ ಖರ್ಚು ಮಾಡಿದ್ದಾರೆ ಅನ್ನೋದಕ್ಕೆ ಒಂದೊಂದು ರೂಪಾಯಿ ಲೆಕ್ಕ ಹಿಡಿದಿದೆ. ಈಗ ಒಂದೊಂದು ರೂಪಾಯಿ ಲೆಕ್ಕದ ಸಮೇತ ಯಾವ ಕ್ಷೇತ್ರಕ್ಕೆ ಯಾವ ಬೂತ್ಗೆ ಎಷ್ಟೆಷ್ಟು ಹೋಗಿದೆ ಅಂತ ಲೆಕ್ಕ ಹಿಡಿದಿದ್ದು ಈಗ ಶುರುವಾಗಿದೆ ಆಘಾತ. ಚಂದ್ರಶೇಖರ್ ಆತ್ಮಹತ್ಯೆ ಆದ್ಮೇಲೆ ಒಂದೊಂದೇ ಒಂದೊಂದೇ ತೆರೆದುಕೊಳ್ತಾ ಬಂತು ನೋಡಿ. ಅದು ಕೊನೆಗೆ ಎಲ್ಲಿ ಹೋಗಿ ನಿಲ್ತು ಅಂದ್ರೆ ಇಲ್ಲಿ ತನಕ ಬಂತು. ಫೇಕ್ ಅಕೌಂಟ್ಗಳಿಗೆ ಹದಿನಾಲ್ಕು ಬೇರೆ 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 ಫೇಕ್ ಅಕೌಂಟ್ಗಳನ್ನು ಓಪನ್ ಮಾಡಿದ್ರಿಂದ ಹಿಡಿದು ಎಂ ಡಿ ಪದ್ಮನಾಭ, ಲೆಕ್ಕಾಧಿಕಾರಿ ಪರಶುರಾಮ್ ಬಳಸ್ಕೊಂಡು ಏನೇನು ಆಟ ಆಡ್ಲಾಯ್ತು, ಕೊನೆಗೆ ಎಸ್ ಐ ಟಿ ಅಧಿಕಾರಿಗಳ ತಲೆಗೆ ಕಟ್ಟಿತ್ತು. ಬಿಟ್ರೆ ರಾಜಕಾರಣಿಗಳ ಬುಡಕ್ಕೂ ಬರಲಿಲ್ಲ. ಆದ್ರೆ ಇಡಿ ಅತಿ ದೊಡ್ಡ ಟ್ವಿಸ್ಟು ಟರ್ನ್ ಅನ್ನು ಕೊಡ್ತು ನೋಡಿ. ಈಗ ಅಖಾಡಕ್ಕೆ ಧುಮುಕಿದ್ದಾರೆ. ಸೊ Bellary M P selection ಅನರ್ಹಗೊಳಿಸೋದಿಕ್ಕೆ ಇದು ದಾರಿಯಾಗಬಹುದು. ಕಾಂಗ್ರೆಸ್ಗೆ ಅತಿ ದೊಡ್ಡ ಆಘಾತವಾಯಿತು. ಅಕ್ರಮವಾಗಿ ಎಲೆಕ್ಷನ್ ನಡೆಸಿದ್ದಾರೆ ಅಂತ ಈ ಡಾಕ್ಯುಮೆಂಟ್ಸ್ ಅನ್ನ ತೆಗೆದಿದೆ ಇಡಿ. ಇದನ್ನ ಕೋರ್ಟ್ ಅಲ್ಲಿ ಸಾಬೀತುಪಡಿಸ್ಬಿಟ್ರೆ ಕೋರ್ಟ್ ಮುಂದಿಡ್ತಾರೆ. ಅವರು ಕೂಡ ಈಗ ಯಾರು ಆರೋಪ ಹೊತ್ತಿದಾರೋ ಅವರು ಕೂಡ ಕಾನೂನು ಹೋರಾಟಕ್ಕೆ ಅವಕಾಶ ಇದ್ದೇ ಇರುತ್ತೆ. ಇಲ್ಲ ನನ್ ತಪ್ಪಿಲ್ಲ, ಈ ರೀತಿ ಇದೆ ನೋಡಿ ಅಂತ ಅವರು ಹೋರಾಟ ಮಾಡಬಹುದು. ಬಟ್ ಇಡಿ ಒಂದೊಂದು ರೂಪಾಯಿ ಲೆಕ್ಕವನ್ನು ತೆಗೆದು ತನಗೇನು ಸಾಕ್ಷಿ ಸಿಕ್ಕಿದೆಯಲ್ವಾ ಅದನ್ನ ಹೇಳ್ತಿದೆಯಲ್ಲ, ಕೋರ್ಟ್ ಅಲ್ಲಿ ಸಾಬೀತು ಮಾಡ್ಬಿಟ್ರೆ ಈ ಎಲೆಕ್ಷನ್ನೇ ಅನರ್ಹ ಆಗುತ್ತೆ. ಅಂದ್ರೆ ಎಂ ಪಿ ಸೆಲೆಕ್ಷನ್ ಅನರ್ಹ ಆಗತ್ತೆ, ತುಕಾರಾಮ್ ಅವರ ಆಯ್ಕೆ ಅನರ್ಹ ಆಗತ್ತೆ. ಮತ್ತೊಂದು ಮಹದಾಘಾತ ಇದು. ಬರೀ ಒಂದು ಎಂ ಪಿ ಸೀಟು ಅಂತಲ್ಲ, ಕಾಂಗ್ರೆಸ್ ಈ ರೀತಿ ಎಲೆಕ್ಷನ್ ಗೆದ್ದಿದೆ ಅನ್ನುವಂಥ ಅತಿ ದೊಡ್ಡ ಮುಖಭಂಗಕ್ಕೂ ಕೂಡ ಕಾರಣ ಆಗತ್ತೆ. ಹಾಗೆ ನಾಗೇಂದ್ರ ಅವ್ರಿಗೆ ಕಾಂಗ್ರೆಸ್ನ ಭಾಗವಾಗಿರುವಂಥ ಎಂ ಎಲ್ ಎಗಳಿಗೂ ಕೂಡ ಆಘಾತ ಎದುರಾಗಬಹುದು.
ಅಷ್ಟಲ್ಲದೆ ಯಾರ್ಯಾರು ಜೈಲಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಈ ಕೇಸು ಆರೋಪ ಇರೋ ಪ್ರಕಾರ ಆಲ್ರೆಡಿ ನಾವು ರಿಪೋರ್ಟ್ ಮಾಡಿದ್ವಿ, ಆರ್ಥಿಕ ಇಲಾಖೆಯ I A S ಅಧಿಕಾರಿಗಳಿಗೆ ಗೊತ್ತಿಲ್ಲದೆ, ಸಿ ಎಂ ಗೊತ್ತಿಲ್ಲದೆ ಹೆಂಗಾಯ್ತು, ಇಷ್ಟು ದೊಡ್ಡ ಮೊತ್ತವನ್ನ ನಿಗಮದಲ್ಲಿ ಹೆಂಗ್ ಟ್ರಾನ್ಸಾಕ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಪ್ರಶ್ನೆಗಳಿವೆ. ಸೊ ಈಗ ಕೆಳ ಹಂತದಲ್ಲಿಯೇ ಇಷ್ಟು ಸ್ಫೋಟಕ ವಿಚಾರಗಳು ಹೊರಗಡೆ ಬಂದಿದ್ದು, ಯಾವ ಹಂತಕ್ಕೆ ಹೋಗಬಹುದು ಇದು ಅನ್ನೋದು ಬಹುದೊಡ್ಡ ಪ್ರಶ್ನೆ. ಆರ್ಥಿಕ ಇಲಾಖೆ ಒಂದೇ ಸಲಕ್ಕೆ ದುಡ್ಡು ರಿಲೀಸ್ ಮಾಡ್ಬಿಡ್ತಾ ಎಲೆಕ್ಷನ್ ಟೈಮಲ್ಲಿ ಎನ್ನುವ ಗಂಭೀರ ಆರೋಪ ಕೂಡ ಕೇಳಿ ಬಂದಿತ್ತು. ಈಗ ಇಂತಹ ಬೆಳವಣಿಗೆಗಳಾಗ್ತಿರೋದು. ಈಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಯಾವುದೇ ಕ್ಷಣದಲ್ಲಿ ಮೂವರು ಶಾಸಕರು ಮತ್ತು ಎಂ ಪಿ Tukaram ಅವ್ರನ್ನ ಇಡಿ ವಶಕ್ಕೆ ಪಡೆಯಬಹುದು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ರಾಜ್ಯ ಕಾಂಗ್ರೆಸ್ಗೆ ಅತಿ ದೊಡ್ಡ ಆಘಾತ ಇದು. ಇಡಿ ಸುಮ್ಮನಿರತ್ತೆ ಆರಂಭದಲ್ಲಿ ಎಲ್ಲ ಸಾಕ್ಷಿ ಸಿಗೋ ತನಕ. ಒಂದ್ ಕಡೆ ಮೂಡ ಆಪರೇಷನ್ ಶುರು ಮಾಡಿದೆ, ಮೊನ್ನೆ ಅಷ್ಟೇ ಮತ್ತೆ ಅಟ್ಯಾಚ್ ಮಾಡ್ಕೊಳ್ತು ತೊಂಬತ್ತೆರಡು ಕೋಟಿ ಮೌಲ್ಯದ ಆಸ್ತಿಯನ್ನ ಸಿದ್ದರಾಮಯ್ಯನವ್ರಿಗೆ ಸಂಬಂಧಪಟ್ಟ ಪಿ ಎಂ ಎಲ್ ಎ ಕೇಸಲ್ಲಿ. ಈಗ ಇಲ್ಲಿ ರೇಡ್ ಆಗ್ತಾ ಇದ್ದು ಮೂವರಿಂದ ನಾಲ್ಕು ಜನರನ್ನ ಯಾವುದೇ ಕ್ಷಣದಲ್ಲಿ ವಶಕ್ಕೆ ಪಡಿಬಹುದು ಅಂತ ಹೇಳಲಾಗ್ತಿರೋದು. ನಾಗೇಂದ್ರ ಗೆಸ್ಟ್ ಹೌಸ್ ಮೇಲೆ ಕೂಡ ದಾಳಿಯಾಗಿದೆ, ನಿರಂತರ ಶೋಧ ಕಾರ್ಯ ನಡೀತಾ ಇದೆ. ಇಷ್ಟು ದಿನ ಆದ್ಮೇಲೆ ಏನ್ ಸಿಗತ್ತೆ, ಒಂದು ವರ್ಷ ಆದ್ಮೇಲೆ ಎಲೆಕ್ಷನ್ ಆಗಿ ಅಂತ ಅನಿಸಿದ್ರು ಕೂಡ ಡಿಜಿಟಲ್ ಸಾಕ್ಷ್ಯಗಳನ್ನ ನಾಶಪಡಿಸುವಲ್ಲಿ ಫೇಲ್ ಆಗಿದ್ದಾರೆ. ಅದೇ ಈಗ ಸಿಕ್ಕಾಕೊಂಡಿರೋದು. ಪಿ ಎಗಳ ಡೈರಿ ಮತ್ತು ಮೊಬೈಲ್ ಸಾಕ್ಷ್ಯಗಳೇ ಸಿಕ್ಕಾಕೊಂಡಿವೆ. ಅದಾದ ಮೇಲೆ ಈಗ ದಾಳಿ ಮಾಡಿರೋದು ಯಾಕೆ? ಹಂಗೆ ಅವ್ರನ್ನ ಕರೆಸ್ಬೋದಿತ್ತಲ್ಲ ನೋಟಿಸ್ ಕೊಟ್ಟು. ನೋಟಿಸ್ ಕೊಟ್ಟು ಕರೆಸಿದ್ರೆ ತಯಾರಾಗಿ ಬರ್ತಾರೆ, ಬಹಳಷ್ಟು ತಯಾರಿ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ದಿಢೀರಂತ ದಾಳಿಯ ರೂಪದಲ್ಲಿ ಇಡಿ ಅವರನ್ನ ವಶಕ್ಕೆ ಪಡೆದು ಈಗ ಎಲ್ಲ ಬಗೆಯಲ್ಲಿ ಗ್ರಿಲ್ ಮಾಡೋದಕ್ಕೆ ರೆಡಿ ಆಗಿದೆ. ಮತ್ತೊಂದ್ ಕಡೆ ನೋಡಿ, ಬಳ್ಳಾರಿಯಿಂದ ಇನ್ನೊಂದು ಸುದ್ದಿ ಬರ್ತಿರೋದು, Janardhan reddy ಅವ್ರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಹೈಕೋರ್ಟ್ ಇಂದ. C B I shock ಕೊಟ್ಟಿತ್ತು, C B I court ಅಲ್ಲಿ ಆಘಾತ ಎದುರಾಗಿತ್ತು. ಆದ್ರೆ ಹೈಕೋರ್ಟ್ ಅಲ್ಲಿ ರಿಲೀಫ್ ತಗೊಂಡಿದ್ದಾರೆ. ಆ, ಷರತ್ತುಬದ್ಧ ಜಾಮೀನನ್ನ ಹಾಕಿದ್ದು ಒಂದ್ ಕಡೆ ಕಾಂಗ್ರೆಸ್ ಪಾಳ್ಯಕ್ಕೆ ಅತಿ ದೊಡ್ಡ ಆಘಾತ ಆದ್ರೆ ಮತ್ತೊಂದ್ ಕಡೆ ಬಿಜೆಪಿ ಪಾಳ್ಯಕ್ಕೆ ಒಂದ್ ರೀತಿಯಲ್ಲಿ ಮುಜುಗರ Janardhan reddy ಅವರ ಮೂಲಕ ಕಾರಣ ಆಗಿತ್ತು. ತಾತ್ಕಾಲಿಕವಾಗಂತೂ ಈಗ ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ. ಸೊ ಬಳ್ಳಾರಿಯಿಂದ ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳು ಬರ್ತಿದ್ದಾವೆ. ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗಬಹುದು ನಾಲ್ಕು ಜನ ಅನ್ನೋದು ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.